ನಿಮ್ಮ ಬಾಳು ಬಂಗಾರವಾಗಲಿ ಎಂಬ ಹಾರೈಕೆಯನ್ನು ನಾವೆಲ್ಲ ಪಡೆದುಕೊಂಡಿದ್ದೇವೆ, ಅಥವಾ ನಾವು ಮತ್ತೊಬ್ಬರಿಗೆ ನೀಡಿರುತ್ತೇವೆ ಅಲ್ವೇ? ಹಾಗೆ ಬಾಳು ಬಂಗಾರವಾದವರ ಬದುಕಿನ ಕಥೆಯೊಂದು ಇಲ್ಲಿದೆ. ಇದೊಂದು ದಂತಕತೆ. ಬುದ್ಧ ಭಗವಾನರು ದೇಶ ಪರ್ಯಟನೆ ಮಾಡುತ್ತಿದ್ದ ಸಂದರ್ಭದಲ್ಲಿ ನಡೆದ ಘಟನೆ. ಅವರು ಒಂದು ರಾತ್ರಿ ಒಬ್ಬ ಬಡ ಮೀನುಗಾರರ ಮನೆಯಲ್ಲಿ ಆಶ್ರಯ ಪಡೆದರು. ಅವರ ಆತಿಥ್ಯ ಸ್ವೀಕರಿಸಿದರು. ಮಾರನೆಯ ಬೆಳಗ್ಗೆ ಹೊರಡುವಾಗ ಭಕ್ತಿಯನ್ನು ನಮಸ್ಕರಿಸಿದ ಆ ಬೆಸ್ತರಿಗೆ, ನಿಮ್ಮ ಆತಿಥ್ಯಕ್ಕೆ ಧನ್ಯವಾದಗಳು, ನಾನು ನಿಮಗೇನು ಕೊಡಬಲ್ಲೆ ಎಂದು ಕೇಳಿದರು. ಅವರು, ಸ್ವಾಮಿ, ತಾವು ಮಹಾಪುರುಷರು, ನಾನು ಬಹಳ ಬಡವ, ನನಗೆ ತುಂಬ ಬಂಗಾರ ಬೇಕು ಎಂದು ಕೇಳಿದ. ಭಗವಾನ್ ನಸುನಗುತ್ತಾ, ನಾನು ನಿಮಗೆ ಬಂಗಾರವನ್ನು ನೇರವಾಗಿ ಕೊಡಲಾರೆ, ಅದಕ್ಕಾಗಿ ನೀವು ದುಡಿಯಬೇಕಾಗುತ್ತದೆ. ಸಮುದ್ರ ದಂಡೆಗೆ ಹೋಗಿ ಅಲ್ಲಿ ಸಾವಿರಾರು ಕಪ್ಪೆ ಚಿಪ್ಪುಗಳು ಬಿದ್ದಿರುತ್ತವೆ. ಅವುಗಳಲ್ಲಿ ಒಂದು ಮಾತ್ರ ಸ್ಪರ್ಶಮಣಿ. ನೀವು ಅದನ್ನು ಹುಡುಕಿ ತೆಗೆದು ಕಬ್ಬಿಣಕ್ಕೆ ಸೋಂಕಿದರೆ ಆ ಕಬ್ಬಿಣ ಬಂಗಾರವಾಗುತ್ತದೆ. ಹೋಗಿ ಹುಡುಕಿಕೊಳ್ಳಿ, ನಿಮಗೆ ಎಷ್ಟು ಬಂಗಾರ ಬೇಕೋ ಅಷ್ಟೂ ಮಾಡಿಕೊಳ್ಳಿ ಎಂದು ಹೇಳಿ ಹೊರಟು ಹೋದರು. ಇತ್ತ ಮೀನುಗಾರ ಒಂದು ಕಬ್ಬಿಣದ ಮೊಳೆ ತೆಗೆದುಕೊಂಡು ಸಮುದ್ರದ ದಂಡೆಗೆ ಓಡಿದ. ಸಮುದ್ರದ ದಡಲೆಲ್ಲ ಸುತ್ತಾಡಿ ಚಿಪ್ಪುಗಳನ್ನು ಸಂಗ್ರಹಿಸಿದ. ಆಳವಾದ ಸಮುದ್ರದ ಪಕ್ಕದಲ್ಲಿ ಹೆಚ್ಚು ಜನ ಓಡಾಡದಿರುವ ಕಡೆ ಕುಳಿತುಕೊಂಡ. ಒಂದೊಂದಾಗಿ ಚಿಪ್ಪನ್ನು ಬಲಗೈಯಲ್ಲಿ ತೆಗೆದುಕೊಳ್ಳುವುದು, ತನ್ನ ಎಡಗೈಯಲ್ಲಿರುವ ಕಬ್ಬಿಣದ ಮೊಳೆಗೆ ಸೋಕಿಸುವುದು, ಅದು ಬಂಗಾರವಾಯಿತೇನೋ ಎಂದು ನೋಡುವುದು. ಅದು ಬಂಗಾರವಾಗದಿದ್ದರೆ ಇದು ಸಾಮಾನ್ಯ ಚಿಪ್ಪು ಎಂದು ತೀರ್ಮಾನಿಸಿ ಅದನ್ನು ಸಮುದ್ರಕ್ಕೆ ಎಸೆಯುವುದು. ಹೀಗೆ ಮಾಡುತ್ತಲೇ ಹೋದ. ಬರಬರುತ್ತಾ ಈ ಕಾರ್ಯ ಯಾಂತ್ರಿಕವಾಯಿತು. ತುಂಬ ಬಳಕೆಯಾಗಿತ್ತು. ಆದರೂ ಕಾರ್ಯ ಮುಂದುವರಿಸುತ್ತಲೇ ಇದ್ದ. ಒಮ್ಮೆ ನೋಡಿದಾಗ ಗಾಬರಿಯಾಯಿತು. ಏಕೆಂದರೆ ಎಡಗೈಯಲ್ಲಿದ್ದ ಆ ಕಬ್ಬಿಣದ ಮೊಳೆ ಯಾವಾಗಲೂ ಬಂಗಾರದ ಮೊಳೆಯಾಗಿ ಹೋಗಿತ್ತು. ಆದರೆ ಅದು ಯಾವ ಚಿಪ್ಪನ್ನು ಮುಟ್ಟಿ ಆಗಿತ್ತೋ ಗೊತ್ತಿಲ್ಲ. ಆ ಚಿಪ್ಪನ್ನು ಆತ ಸಮುದ್ರಕ್ಕೆ ಬಿಸಾಡಿದ್ದ. ಅಷ್ಟು ಹೊತ್ತಿಗಾಗಲೇ ಆತ ಸಮುದ್ರಕ್ಕೆ ಬಿಸಾಡಿದ್ದ ಸಾವಿರಾರು ಚಿಪ್ಪುಗಳಲ್ಲಿ ಸ್ಪರ್ಶಮಣಿ ಚಿಪ್ಪು ಕೂಡ ಸಮುದ್ರ ನೀರಿನಲ್ಲಿ ಸೇರಿ ಹೋಗಿತ್ತು. ನಿರಾಶನಾದ ಮೀನುಗಾರ ಭಗವಾನರನ್ನು ಬೈದುಕೊಳ್ಳುತ್ತಾ ತನ್ನ ಹಣೆಬರೆಯನ್ನು ಹಳೆಯುತ್ತಾ ಮನೆಗೆ ಹಿಂತಿರುಗಿದ. ಬಡತನ ಜೀವನವನ್ನೇ ಮುಂದುವರಿಸಿದ. ಆ ಮೀನುಗಾರ ನಾವೇ ಅಲ್ಲವೇ? ಪ್ರತಿನಿತ್ಯ ಅನೇಕ ಅವಕಾಶಗಳು ನಮ್ಮ ಕೈಗೆ ಎಟುಕುತ್ತವೆ. ನಾವು ಅದನ್ನು ಹಿಡಿದರೆ ಹಿಡಿದೆವು, ಬಿಟ್ಟರೆ ಬಿಟ್ಟೆವು. ನೂರಾರು ಸುವರ್ಣಾವಕಾಶಗಳನ್ನು ಹೀಗೆ ಬಿಟ್ಟು ಬಿಡುತ್ತೇವೆ. ಇಲ್ಲಿ ಒಂದೆರಡು ನಿಜ ಜೀವನದ ಉದಾಹರಣೆ ನೋಡಿದರೆ ಈ ಅಂಶ ಮತ್ತಷ್ಟು ಸ್ಪಷ್ಟ ಆಗಬಹುದೇನೋ. ರೇಷ್ಮೆ ಸರೆ ಅಂಗಡಿಗೆ ಬರುವ ನೂರಾರು ಜನರ ಪೈಕಿ ಬಹಳಷ್ಟು ಜನ ಏನೂ ಕೊಳ್ಳುವುದಿಲ್ಲ. ಸುಮ್ಮನೆ ನೂರಾರು ಸೀರೆಗಳನ್ನು ತೆಗೆಸಿ ನೋಡಿ ಏನೂ ಖರೀದಿಸದೆ ಹೊರಟು ಹೋಗುತ್ತಾರೆ. ಕೆಲವರು ಮಾತ್ರ ಸಾವಿರಗಟ್ಟಲೆ ಬೆಲೆಯ ಸೀರೆಯನ್ನು ಕೊಳ್ಳುತ್ತಾರೆ. ಎಲ್ಲೋ ಒಬ್ಬರೋ ಇಬ್ಬರೋ ಲಕ್ಷಗಟ್ಟಲೆ ಸೀರೆಗಳನ್ನು ಖರೀದಿ ಮಾಡುತ್ತಾರೆ. ಆದರೆ ಅಂಗಡಿಯವರು ಎಲ್ಲರನ್ನೂ ಲಕ್ಷದ ಗಿರಾಕಿ ಎಂದೇ ಪರಿಗಣಿಸುತ್ತಾರೆ. ಕಾರು ಮಾರಾಟದ ಶೋರೂಮಿಗೆ ಹತ್ತಾರು ಜನ ಬರುತ್ತಾರೆ. ಅವರಲ್ಲಿ ಒಬ್ಬರೋ ಇಬ್ಬರೋ ಕಾರು ಕೊಳ್ಳುತ್ತಾರೆ. ಆದರೆ ಶೋರೂಮಿನವರು ಪ್ರತಿಯೊಬ್ಬರನ್ನೂ ಕಾರು ಕೊಳ್ಳುವರೆಂದೇ ಭಾವಿಸಿ ಗೌರವಿಸುತ್ತಾರೆ, ಆದರಿಸುತ್ತಾರೆ. ನಾವು ಕೂಡ ನಮ್ಮ ಬದುಕಿನಲ್ಲಿ ಎದುರಾಗುವ ಪ್ರತಿಯೊಂದು ಸಂದರ್ಭವನ್ನು, ಪ್ರತಿಯೊಂದು ಅವಕಾಶವನ್ನು ಸಾಧಾರಣ ಎಂದು ಉದಾಸೀನ ಮಾಡದೆ ಅದನ್ನು ಸ್ಪರ್ಶಮಣಿ ಎಂದು ಪರಿಗಣಿಸಿ ದುಡಿಯುವುದಾದರೆ ನಮ್ಮ ಬಾಳೂ ಬಂಗಾರವಾಗಬಹುದು.
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ ಒಂದರಿಂದ ಹದಿನಾಲ್ಕರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಐದು ನಾಲ್ಕು ಎಂಟು ಎರಡು ಒಂಬತ್ತು.